ಸಾಧ್ಯ. I call myself brand of Bigg Boss season 12.
Bigg Boss.
Hi, hello, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss season 12ರ final ಹತ್ರ ಬರ್ತಾ ಇದೆ ಅಂತ ಇದೀಗ ಬಿಗ್ ಬಾಸ್ ತಂಡ ಕೂಡ ಒಂದು ವಿಶಿಷ್ಟವಾದಂಥ ಪ್ರೋಮೋ ಹಂಚಿಕೊಂಡಿದೆ. ಅದರಲ್ಲೂ ಕೂಡ ಗಿಲ್ಲಿ ಅವರು ಹೈಲೈಟ್ ಆಗಿದ್ದಾರೆ, ಧ್ರುವಂತ್ ಅವರು ಹೈಲೈಟ್ ಆಗಿದ್ದಾರೆ ಮತ್ತು ಅಶ್ವಿನಿ ಗೌಡ ಅವರು ಹೈಲೈಟ್ ಆಗಿದ್ದಾರೆ. ಹಾಗಾದ್ರೆ ಆ ಪ್ರೋಮೋದಲ್ಲಿ ಅಂಥದ್ದೇನಿದೆ, ಅಂತ ಫನ್ ಏನಿದೆ ಮತ್ತು ಅಂಥ ವಿಶಿಷ್ಟತೆ ಏನಿದೆ? ಫಸ್ಟ್ ಮೊದಲು ಆ ಪ್ರೋಮೋವನ್ನು ನೋಡ್ಕೊಂಡು ಬರೋಣ. ಅದಾದ ನಂತರ ಗಿಲ್ಲಿ ಬಗ್ಗೆ, ಧ್ರುವಂತ್ ಬಗ್ಗೆ ಮತ್ತು ಅಶ್ವಿನಿ ಗೌಡರ ಬಗ್ಗೆ ತಾವು ಸ್ವತಃ ಹೇಳ್ಕೊಂಡಿದ್ದೇನು, ತಮ್ಮ ಬಗ್ಗೆ ತಾವು ಹೇಳ್ಕೊಂಡಿದ್ದೇನು, ಇವೆಲ್ಲವನ್ನು ನೋಡೋಣ. ಮೊದಲು ಈ ಪ್ರೋಮೋವನ್ನು ನೋಡ್ಕೊಂಡು ಬರೋಣ ಬನ್ನಿ.
ಅಭಿಮಾನಿಗಳು ನಿಮ್ಮನ್ನು ಯಾವ ಬಿರುದುಗಳಿಂದ ಗುರುತಿಸಬೇಕು?
ಸಕಲ ಕಲಾ ವಲ್ಲಭ, ಎಲ್ಲ ಆಟವ ಬಲ್ಲವ.
ಡ್ಯಾಶಿಂಗ್ ಧ್ರುವ್ ಅಂತ.
One more secret room hero, secret room hero.
ನನಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನ್ಸಿದಾಗ ಒಂದು ದೊಡ್ಡ ಗರ್ಜನೆಯೊಂದಿಗೆನೆ ನಾನು ಅದಕ್ಕೆ ವಿರುದ್ಧವಾಗಿ ಬಂದಿದ್ದೀನಿ.
ಛಲಗಾರ್ತಿ ಅಶ್ವಿನಿ ನಮ್ಮನ್ನು ಕುಗ್ಗಿಸ್ತಾ ಇರ್ತಾರೆ, ಅನೇಕ ಟೈಟಲ್ಗಳನ್ನ ನಮಗೆ ಕೊಡ್ತಾ ಇರ್ತಾರೆ. ಅದ್ಯಾವುದು ತಗೊಳ್ದೆ ನಮ್ಮೊಳಗೆ ಒಂದು ಫೈರ್ ಇದ್ರೆ ಮಾತ್ರ ನಾವ್ ಏನಾದ್ರೂ ಒಂದು ಮಾಡೋದಕ್ಕೆ.
ನೋಡ್ದಲ್ಲ ವೀಕ್ಷಕರೇ, ಬಿಗ್ ಬಾಸ್ ತಂಡ ಇವತ್ತು ಎಲ್ಲ ಅಂದರೆ ಸ್ಪರ್ಧೆಗಳಿಗೆ, ಬಿಗ್ ಬಾಸ್ ಮನೆಯಲ್ಲಿರುವಂಥ 7 ಸ್ಪರ್ಧಿಗಳಿಗೆ ಒಂದು ಟಾಸ್ಕನ್ನು ಅಥವಾ ಒಂದು ಅವಕಾಶವನ್ನು ನೀಡ್ತು, ಒಂದು ಚಾನ್ಸನ್ನು ನೀಡ್ತು. ಅಂದರೆ ನೀವು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಾಗ ನಿಮ್ಮನ್ನು ಈಗ ಯಾವ ಬಿರುದಿನಿಂದ ಅಭಿಮಾನಿಗಳು ಗುರುತು ಮಾಡಬೇಕು, ನಿಮ್ಮನ್ನು ಕರೆಯಬೇಕು ಎನ್ನುವಂಥ ಒಂದು ಅವಕಾಶವನ್ನು ಪ್ರತಿ ಸ್ಪರ್ಧಿಗೂ ಕೊಡ್ತಾರೆ. 3 ಜನರ ಒಂದು ವಿಷಯವನ್ನು ಇದೀಗ ಪ್ರೋಮೋದಲ್ಲಿ ಹೈಲೈಟ್ ಮಾಡಿದ್ದಾರೆ. ಯಾಕಂದರೆ ಅವರು ಈಗ ಗೆಲ್ಲುವಂಥ ಸ್ಪರ್ಧಿಗಳು, ಅವರನ್ನು ಈಗ ಪ್ರೊಜೆಕ್ಟ್ ಮಾಡಬೇಕು. ಆಲ್ರೆಡಿ ಗಿಲ್ಲಿ ಅವರನ್ನ ಈ ಮೊದಲ ದಿನದಿಂದ ಅವರು ತಮ್ಮ ಆಟದಿಂದ, ತಮ್ಮ ಕಾಮಿಡಿಯಿಂದ, ತಮ್ಮ ಒಂದು ಸಕಲ ವಲ್ಲಭ ರೀತಿಯಲ್ಲಿ ಎಲ್ಲರನ್ನೂ ಕೂಡ ಮನಸ್ಸು ಸೆಳೆದಿದ್ದಾರೆ, ಗೆದ್ದಿದ್ದಾರೆ. ಆದರೆ ಇದೀಗ ಸಡನ್ನಾಗಿ ಎಮರ್ಜ್ ಆದಂಥ 2 ಸ್ಪರ್ಧಿಗಳು, ಅದರಲ್ಲೂ ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಅವರನ್ನ ಸ್ವಲ್ಪ ಮಟ್ಟಿಗೆ ಹೊರಗೆ ತರಬೇಕು, ಅವರನ್ನ ಸ್ವಲ್ಪ ಹೈಲೈಟ್ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಅವರ ಒಂದು ವಿಷಯವನ್ನು ಕೂಡ ಇದೀಗ ಬಿಗ್ ಬಾಸ್ ಪ್ರೋಮೋದಲ್ಲಿ ಹೈಲೈಟ್ ಮಾಡಲಾಗಿದೆ. ನೋಡಿ, ಮೊಟ್ಟ ಮೊದಲ ಬಾರಿಗೆ ಬಿಗ್ ಬಾಸ್ ತಂಡ ಪ್ರತಿಯೊಬ್ಬ ಸ್ಪರ್ಧಿಯನ್ನು ಕರೆದು ಒಂದು ಬೋರ್ಡ್ ಮೇಲೆ ಒಂದು ಸ್ಕೆಚ್ ಪೆನ್ ಕೊಟ್ಕೊಂಡು ನಿಮ್ಮ ಬಗ್ಗೆ ಅಭಿಮಾನಿಗಳು ಯಾವ ರೀತಿಯಿಂದ ನಿಮಗೆ ಕರೀಬೇಕು, ನಿಮ್ಮನ್ನು ಕೂಗಬೇಕು, ನಿಮ್ಮನ್ನು ಹ್ಯಾಶ್ ಟ್ಯಾಗ್ ಮಾಡಬೇಕು, ನಿಮ್ಮನ್ನು ಜೈಘೋಷ ಕೂಗಬೇಕು ಅನ್ನೋ ದೃಷ್ಟಿಯಲ್ಲಿ ಎಲ್ಲ ಸ್ಪರ್ಧಿಗಳನ್ನ ಕರೆದು ನಿಮ್ಮ ನಿಮ್ಮ ಒಂದು ಟ್ಯಾಲೆಂಟನ್ನು, ನಿಮ್ಮ ಬಿರುದನ್ನು ನೀವು ಬರ್ಕೊಳ್ಬೇಕು ಮತ್ತು ಅಭಿಮಾನಿಗಳು ಕೂಡ ನಿಮ್ಮನ್ನು ಯಾವ ತರಹ ಕರೀಬೇಕು ಅನ್ನುವಂಥ ಒಂದು ಟಾಸ್ಕನ್ನು ಕೊಟ್ಟಾಗ ಮೊದಲು ಗಿಲ್ಲಿಯವರು ಬರ್ತಾರೆ ಅಥವಾ ಗಿಲ್ಲಿಯವರು ಬಂದಿರ್ತಾರೆ, ಅದನ್ನು ಮೊದಲು ಆ ಪ್ರೋಮೋದಲ್ಲಿ ಹಾಕಿದ್ದಾರೆ. ಗಿಲ್ಲಿಯವರನ್ನ ಕೇಳಿದಾಗ ಗಿಲ್ಲಿ ಹೇಳ್ತಾರೆ, ಪಳ್ಳಾರ್ ಗಿಲ್ಲಿ ಅನ್ನುವಂಥ ಒಂದು ಹೆಡ್ಲೈನ್ಸ್ ಅಡಿಯಲ್ಲಿ ಸಕಲ ಕಲಾ ವಲ್ಲಭ ಎಲ್ಲ ಆಟ ಬಲ್ಲವ, ಸಕಲ ಕಲಾ ವಲ್ಲಭ ಎಲ್ಲ ಆಟ ಬಲ್ಲವ ಎನ್ನುವಂಥ ಬಿರುದನ್ನು ನನಗೆ ಇಷ್ಟ ಆಗುತ್ತೆ, ಅದು ಕೊಟ್ಟರೆ ಇಷ್ಟ ಆಗುತ್ತೆ, ಯಾಕಂದರೆ ಅದಕ್ಕೆ ನಾನು ಕಾರಣೀಕರ್ತನಾಗಿದ್ದೇನೆ, ನನಗೆಲ್ಲ ಆಟ ಬರುತ್ತೆ ಎನ್ನುವಂಥ ಒಂದು ಬಿರುದನ್ನು ತಮಗೆ ತಾವು ಕೊಟ್ಕೊಳ್ತಾರೆ. ಅದಾದ ನಂತರ ಅಭಿಮಾನಿಗಳು ಏನು ಕರಿಬೋದು? ಕಿತಾಪತಿ ಕಿಂಗು, ಕಾಟ್ಲೆ, ಪಳ್ಳು, ಮಾತಿನ ಮಲ್ಲ, ಕಲಾಕಾರ ಗಿಲ್ಲಿ ಅನ್ನುವಂಥ ಅನೇಕ ಬಿರುದುಗಳನ್ನು ಕೊಟ್ಟರೆ ನನಗೆ ಖುಷಿ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದರಲ್ಲೂ ಮುಖ್ಯವಾಗಿ ಅಲ್ಲಿನ ಸ್ಪರ್ಧಿಗಳು ಕೂಡ ಒಂದೊಂದನ್ನು ಸೂಚನೆ ಮಾಡ್ತಾರೆ, ಒಂದು ವ್ಯಂಗ್ಯವಾಗಿ ಅವರು ಕೂಡ ಹೇಳ್ತಾರೆ. ಅದಾದ ನಂತರ ಧ್ರುವಂತ್ ಬರ್ತಾರೆ. ಧ್ರುವಂತ್ ಅದ್ರ ಹೆಸರು ಅಂತಂದ್ರೆ ಡ್ಯಾಶಿಂಗ್ ಧ್ರುವಂತ್ ಅಂತ. ಡ್ಯಾಶಿಂಗ್ ಧ್ರುವಂತ್ ಅವರು, ಅವ್ರಿಗೆ ಏನು ಕರಿಬೋದು? ಅವ್ರನ್ನು ಕೂಡ ಹೇಳ್ತಾರೆ, ನಾನು ಹಾಗೆ ಮಾಡಿದ್ದೀನಿ, ಹೀಗೆ ಮಾಡಿದ್ದೀನಿ, ತಾನು ಯಾರೂ ಆಟ ಮಾಡಿಲ್ಲ, ಕೆಲವೊಂದು ರೀಸನ್ ಅನ್ನು ಕೊಡ್ತಾರೆ. ಅದಾದ ನಂತರ ಅವರದ್ದು ಒಂದು ಆರ್ ಬಿರುದಿದೆ, Daring star, roaring star, mister perfect, Jai Jai Mahakali, one man army, secret room star ಎನ್ನುವಂಥ ಬಿರುದಿನಿಂದ ಕರೆದ್ರೆ ಖುಷಿ ಆಗುತ್ತೆ ಎನ್ನುವಂಥ ಮಾತು ಹೇಳುವಾಗ ರಕ್ಷಿತಾ ಶೆಟ್ಟಿ ಸ್ವಲ್ಪ ಖಾಲಿ ಎಳೆದು ಹೇಳ್ತಾರೆ, ಸೀಕ್ರೆಟ್ ರೂಮ್ ಸ್ಟಾರ್ ಅಲ್ಲ, ಸೀಕ್ರೆಟ್ ರೂಮ್ ಜೀರೋ ಎನ್ನುವಂಥ ಒಂದು ಕಾಲು ಎಳೆಯುವಂಥ ಕೆಲಸ ಕೂಡ ಮಾಡ್ತಾರೆ. ಇದು ಕೂಡ ಫನ್ ಆಗಿದೆ, ಪ್ರೋಮೋದ್ರ ಫನ್ ಆಗಿದೆ. ಆದರೆ ಕೆಲವೊಂದು ಮಾತುಗಳನ್ನ ಕೇಳಿದಾಗ ರೋರಿಂಗ್ ಸ್ಟಾರ್ ಆಗ್ಬೋದು ಅಥವಾ ಮಿಸ್ಟರ್ ಪರ್ಫೆಕ್ಟ್ ಅಂತ ಆಗ್ಬೋದು, ಒನ್ ಮ್ಯಾನ್ ಆರ್ಮಿ ಅಂತ ಆಗ್ಬೋದು, ಎಲ್ಲವೂ ಕೂಡ ಕೆಲವೊಂದು ಸ್ವಲ್ಪ ಮಟ್ಟಿಗೆ ಏನೋ ಒಂದು ಬೇಸರವೋ ಮುಜುಗರವೋ, ಕೆಲವೊಂದು ಸ್ವಲ್ಪ ಭುಜದ ಮೇಲೆ ಏನೋ ಭಾರ ಹೊತ್ಕೊಂಡಂಗಿರುತ್ತಲ್ಲ, ಅಥವಾ ಏನೋ ಒಂದು ತಲೆ ಹೆಡ್ ಅಂತಾರಲ್ಲ, ಆ ಥರ ಸ್ವಲ್ಪ ಬಂದಂಗಿದೆ. ಇನ್ನು ಅಶ್ವಿನಿಯವರಿಗೆ ಏಳೆಂಟು ಬಿರುದುಗಳನ್ನ ತಾವು ಕೊಟ್ಕೊಂಡ್ರು ಮತ್ತು ಬೇರೆಯವರಿಂದ ಎಕ್ಸ್ಪೆಕ್ಟ್ ಕೂಡ ಮಾಡಿದ್ರು. ಅವರ ಹೆಡ್ಲೈನ್ಸ್ ಏನಂದ್ರೆ ಛಲಗಾರ್ತಿ ಅಶ್ವಿನಿ. ಛಲಗಾರ್ತಿ ಅಶ್ವಿನಿ ಅಂದ್ರೆ ಅವ್ರಿಗೆ ಭಾರಿ ಖುಷಿ ಆಗತ್ತಂತೆ. ಅವ್ರಿಗೆ ಯಾವ ಬಿರುದು? ಸವಾಲಿಗೆ ಸೈ, ಬೆಂಕಿ ಅಶ್ವಿನಿ, ಹಠವಾದಿ Ashwini, fire brand Ashwini, fire brand Kichu Ashwini, ಖಡಕ್ Ashwini and fire brand of Bigg Boss season 12 ಎನ್ನುವಂಥ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಮತ್ತು ಅವ್ರು ಹೇಳ್ತಾರೆ English, "I am the only one fire brand of Bigg Boss season 12" ಎನ್ನುವಂಥ ಮಾತನ್ನು ಹೇಳ್ತಾರೆ. ಮತ್ತು ಅದನ್ನು ಗೆಲ್ಲಿ ಕೂಡ ತನಗೆ ಅರ್ಹತೆ ಇದೆ ಅನ್ನುವಂಥ ಮಾತನ್ನು ಕೂಡ ಅವರು ಈ ಮುಖಾಂತರ ಹೇಳ್ತಾರೆ. ಅಲ್ಲಿ ಕೆಲವೊಂದು ಕಾಲೆಳೆಯುವಂಥ ಕೆಲಸ ಆಯಿತು. ಕೆಲವೊಬ್ಬರು ಅಂದ್ರೆ ಅಶ್ವಿನಿ ಗೌಡರು ತಮಗೆ ತಾವು ಛಲಗಾರ್ತಿ ಅಶ್ವಿನಿ, ಸವಾಲಿಗೆ ಸೈ, ಬೆಂಕಿ ಅಶ್ವಿನಿ, ಹಠವಾದಿ Ashwini, fire brand Ashwini, fire brand Kichu Ashwini, ಖಡಕ್ Ashwini, fire brand of big season Bigg Boss 12 ಎನ್ನುವಂಥ ಒಂದು ಬಿರುದನ್ನು ತಾವು ತಮಗೆ ತಾವು ಕೊಟ್ಕೊಂಡಾಗ ಅಥವಾ ಅಭಿಮಾನಿಗಳು ಇಂಥ ಒಂದು ಬಿರುದನ್ನು ತನಗೆ ಕೊಡ್ತಾರೆ ಎನ್ನುವಂಥ ಎಕ್ಸ್ಪೆಕ್ಟೇಷನ್ ಇದೆ ಅನ್ನುವಂಥ ಮಾತನ್ನು ಹೇಳಿದಾಗ ಅಲ್ಲಿದ್ದಂಥ ಕಾವ್ಯ, ಗಿಲ್ಲಿ, ರಘು, ಧನುಷ್, ರಕ್ಷಿತಾ ಶೆಟ್ಟಿ, ಧ್ರುವಂತ್, ಇನ್ಕ್ಲೂಡಿಂಗ್ ಧ್ರುವಂತ್ ಎಲ್ಲರಿಗೂ ಕೂಡ ಮುಖ ಒಂಥರ ಆಗುತ್ತೆ. ಅಂದ್ರೆ ಅವ್ರು ಹೇಳೋ ಪ್ರಕಾರ ನಾನು ಬಿಗ್ ಬಾಸ್ ಸೀಸನ್ 12 ಅನ್ನು ವಿನ್ ಆಗ್ತೇನೆ, I am the only one candidate to win the Bigg Boss trophy ಎನ್ನುವಂಥ ಒಂದು ಗತ್ತನ್ನು ಹೇಳ್ತಾರೆ. ಮತ್ತು ಆ ಬರುವಾಗ ಸ್ಟೈಲ್ ಇದೆ, ಸಿನಿಮಾದಲ್ಲಿ ಶೂಟ್ ಮಾಡಿ ಬಂದಾಗ ಕೈ ತೋರಿಸಿ ಹೇಳ್ತಾರಲ್ಲ, ಆ ಥರ ಒಂದು ಮೂಮೆಂಟ್ ಕೂಡ ಕೊಟ್ಟಿದ್ದಾರೆ. ಇದರ ಈ ಪ್ರೋಮೋದ ಒಂದು ಹೈಲೈಟ್ ಅಂದ್ರೆ ಅಶ್ವಿನಿ ಗೌಡ ಅವರನ್ನ ಆದಷ್ಟು ಹೈಲೈಟ್ ಮಾಡಬೇಕು. ಅದಕ್ಕೆ ಮೂಲವಾದಂಥ ಮೂರ್ನಾಲ್ಕು ಕಾರಣ ಕೂಡ ನಾನು ಹೇಳ್ತೇನೆ ಏನಂತ ನೋಡಿ. ಕಿಚ್ಚನ ಚಪ್ಪಾಳೆ ಅಶ್ವಿನಿ ಗೌಡ ಅವರಿಗೆ ಕೊಟ್ಟಾಗ ಅಶ್ವಿನಿ ಗೌಡ ಅವ್ರನ್ನ ಯಾಕೆ ಹೈಲೈಟ್ ಮಾಡ್ತಾರೆ ಅನ್ನೋ ದೃಷ್ಟಿಯಲ್ಲಿ ಸೀಸನ್ನ ಚಪ್ಪಾಳೆಯನ್ನ ಧ್ರುವಂತರಿಗೆ ಕೊಡ್ತಾರೆ. ಅದು ಸ್ವಲ್ಪ ಚೇಂಜಸ್ ಆಗಿದೆ. ಅದರ ಹಿಸ್ಟ್ರಿ, ಅದರ ಕಂಪ್ಲೀಟ್ ಕಹಾನಿ, ಅದರ ಎಡವಟ್ಟು ಅವೆಲ್ಲವೂ ಕೂಡ ಮುಂದಿನ ವಿಡಿಯೋದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಹೇಳ್ತೇನೆ. ಏನಾಯಿತು ಆ ಚಪ್ಪಾಳೆ ಕತೆ, ಏನಾಯಿತು ಚಪ್ಪಾಳೆ ವಾಪಸ್ ಚಪ್ಪಾಳೆ ಆಗಿಲ್ವಾ ಎಲ್ಲವೂ ಹೇಳ್ತೇನೆ. ಅದರ ದೊಡ್ಡ ಕತೆ ಇದೆ, ಅದು ದೊಡ್ಡ ಅಡ್ವರ್ಟ್ ಆಗಿದೆ ಅಲ್ಲಿ, ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ ಚಪ್ಪಾಳೆ ಅವಾಂತರ. ಹೀಗಾಗಿ ಧ್ರುವಂತವರಿಗೂ ಕೂಡ ಇಡೀ ಸೀಸನ್ ಚಪ್ಪಾಳೆ ಕೊಡಲಾಯಿತು. ಅದಾದ ನಂತರ ನಿನ್ನೆ ಆದಂಥ ಒಂದು ಕಿಚ್ಚನ ಕೊನೆಯ ಪಂಚಾಯತಿಯಲ್ಲಿ ಕೂಡ ಅಶ್ವಿನಿ ಗೌಡ ಅವರು ಯಾವ ಲೆವೆಲ್ಗೆ ಅಂದ್ರೆ ಅವ್ರಿಗೆ ಅರ್ಥ ಆಗಿದೆ, ನಾನೀಗ ಬಿಗ್ ಬಾಸ್ನ ಟಾಪ್ 2 ಕಂಟೆಸ್ಟೆಂಟ್ ಆಗಿ ಆಯ್ಕೆಯಾಗಿದ್ದೇನೆ ಅನ್ನುವಂಥ ನಂಬಿಕೆ ಇದೆ. ಇನ್ನೇನಾದರೂ ಇನ್ನು ಉಳಿದ ಒಂದೇ ಕೆಲವು ದಿನಗಳಲ್ಲಿ ನಾನು ವೋಟ್ಗಳನ್ನ ಪಡ್ಕೊಳ್ಬೇಕು. ಆ ವೋಟ್ಗಳನ್ನು ಹರಿದು ಬಂದ ಅಂದರೆ ಸಾಗರೋಪಾದಿಯಲ್ಲಿ ಹರಿದು ಬಂದರೆ ಅದು ಕೂಡ ನಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಮತ್ತು ಆ ವೋಟನ್ನು ಇಟ್ಕೊಂಡು ನಾನು ಕೂಡ ಬಿಗ್ ಬಾಸ್ ಸೀಸನ್ ವಿನ್ ಆಗ್ಬೋದು. ನನಗೆ 2 ಕ್ರೈಟೇರಿಯಾ ಇದೆ, ಒಂದು ಮಹಿಳೆ ಅನ್ನುವಂಥ ಕ್ರೈಟೇರಿಯಾ ಇದೆ ಮತ್ತು ಫೈರ್ ಬ್ರ್ಯಾಂಡ್ ಅನ್ನುವಂಥ ಕ್ಯಾಟಗರಿ ಅಥವಾ ಅದೊಂದು ಬ್ಯಾಕಪ್ ಇದೆ. ಜೊತೆಗೆ ಟಾಸ್ಕ್ ಮಾಸ್ಟರ್ ಎನ್ನುವಂಥ, ಅಂದರೆ ಗಿಲ್ಲಿಯನ್ನು ಕಂಪೇರ್ ಮಾಡಿದ್ರೆ ನನಗೆ ಏನು ಪ್ಲಸ್ ಇದೆ, ಒಂದು ನಾನು ಟಾಸ್ಕ್ ಆಡಿದ್ದೇನೆ, ಗಿಲ್ಲಿ ಅವರಿಗಿಂತ ಜಾಸ್ತಿ ಟಾಸ್ಕ್ ಆಡಿದ್ದೇನೆ, ಗಿಲ್ಲಿ ಅವರಿಗಿಂತ ಏಕಾಂಗಿ ಹೋರಾಟ ಮಾಡಿದ್ದೇನೆ. ಗಿಲ್ಲಿ ಗುಂಪು ಕಟ್ಕೊ ಬಂದ, ಆದರೆ ನಾನು ಏಕಾಂಗಿ ಹೋರಾಟ ಮಾಡಿದ್ದೇನೆ. ಗಿಲ್ಲಿ ಮಾತಿನಲ್ಲಿ ಆಟ ಆಡ್ದೆ, ಆದರೆ ನಾನು ಫೈರ್ ಬ್ರ್ಯಾಂಡ್ ಆಗಿ ಹೋರಾಟ ಮಾಡಿ ನಾನು ಸಡನ್ ಆಗಿ ತಪ್ಪು ಸರಿಯನ್ನ ನಿಜವಾಗಿ ಹೇಳಿದ್ದೇನೆ. ಜೊತೆಗೆ ನಾನು ಒಬ್ಬ ಮಹಿಳಾ ಕ್ಯಾಂಡಿಡೇಟ್ ಆಗಿದ್ದೇನೆ. ಜೊತೆಗೆ ಎಲ್ಲೂ ಕೂಡ ಜಾಸ್ತಿ ಪ್ರಮಾಣದಲ್ಲಿ ಗಿಲ್ಲಿ ಸಾರಿ ಕೇಳಿಲ್ಲ. ಜೊತೆಗೆ ಬೇರೆ ಬೇರೆಯವರ ಮತವನ್ನು ಸೆಳೆಯಲು ಪ್ರಯತ್ನ ಆಗಿ ತನಗೆ ಮತ ಸಾಕು, ನನಗೆ ಕೋಟಿ ಕೋಟಿ ಮತ ಬರ್ತಾ ಇದೆ ಅನ್ನುವಂಥ ಒಂದು ಮಾತಿನಿಗೆ ಅಂಗವಾಗಿ ಬದ್ಧನಾಗಿದ್ದಾನೆ. ಆದರೆ ಅಶ್ವಿನಿ ಗೌಡ ತನ್ನ ಮತದ ಜೊತೆಗೆ ಈಗ ಯಾರಿಗೆ ಜಾಸ್ತಿ ಮತ ಬರ್ತಿದೆ ಓಟನ್ನು ಪೋಲ್ ಮಾಡಿದಾಗ ಗಿಲ್ಲಿ ಅವರಿಗೆ ಜಾಸ್ತಿ ಮತ ಬರ್ತಿದೆ, ಕೋಟಿ ಕೋಟಿ ಲೆಕ್ಕದ ಮತ ಬರ್ತಿದೆ. ಸೆಕೆಂಡ್ ಹೈಯೆಸ್ಟ್ ಯಾರಿಗೆ ಬರ್ತಿದೆ? ರಕ್ಷಿತಾ ಶೆಟ್ಟಿ ಅವ್ರಿಗೆ ಮತ ಬರ್ತಿದೆ. ನೋಡಿ, ಅವರಿಬ್ಬರ ಓಟನ್ನು ಟಾರ್ಗೆಟ್ ಮಾಡಬೇಕು. ಮೊನ್ನೆ ಬಿಟ್ಟಂತ ಪ್ರೋಮೋ ಮತ್ತು ಎಪಿಸೋಡ್ ಟೆಲಿಕಾಸ್ಟ್ನ ಎಪಿಸೋಡ್ನಲ್ಲಿ ರಕ್ಷಿತಾ ಶೆಟ್ಟಿ ಅವರ ವಿರುದ್ಧ ನಾನು ಜಾಸ್ತಿ ಕೆಟ್ಟ ಕೆಟ್ಟದ ಮಾತಾಡಿದೆ, ಆ ಹುಡುಗಿ ವಿರುದ್ಧ ಮಾತಾಡಬಾರ್ದು. ನಾನು ದಯವಿಟ್ಟು ಮೊಟ್ಟ ಮೊದಲ ಬಾರಿಗೆ ಈ ಬಿಗ್ ಬಾಸ್ ಮನೆಯಿಂದ ಹೋಗುವ ಮೊದಲು ರಕ್ಷಿತಾ ಶೆಟ್ಟಿ ಎನ್ನುವಂಥ ಹುಡುಗಿಗೆ ಸಾರಿ ಕೇಳ್ತೇನೆ, ತಪ್ಪಾಯಿತು ಎನ್ನುವಂಥ ಮಾತನ್ನು ಹೇಳ್ತಾರೆ. ಇದರ ಅರ್ಥ ಬಿಗ್ ಬಾಸ್ ವಿನ್ ಆಗಲಿ ವಿನ್ ಆಗದಿರಲಿ, ನಾನು ಬಿಗ್ ಬಾಸ್ ಮನೆ ಒಳಗಡೆ ಆದಂಥ ಅವಾಂತರಕ್ಕೆ ಅಲ್ಲೇ ಸಾರಿ ಕೇಳಿದ್ದೀನಿ, ಕ್ಷಮೆ ಕೇಳಿದ್ದೀನಿ. ಅಲ್ಲಿ ಚಿಕ್ಕ ಹುಡುಗಿ ಆದರೂ ಕೂಡ ನನ್ನ ತಪ್ಪು ನನಗೆ ಅರಿವಾಗಿದೆ, ಹಾಗಾಗಿ ನಿಮ್ಮ ಓಟು ನನಗೆ ಬರಲಿ ಅನ್ನುವಂಥ ಒಂದು ಟ್ಯಾಕ್ಟಿಕ್ಸ್. ಎರಡನೇದಾಗಿ, ಬಿಗ್ ಬಾಸ್ ಸ್ಪರ್ಧಿಗಳು ಮತ್ತೊಬ್ಬ ಸ್ಪರ್ಧಿಗೆ ಗಿಫ್ಟ್ ಕೊಡುವಂಥ ಸಂದರ್ಭದಲ್ಲಿ ಎಲ್ಲರೂ ಕಾವ್ಯ ಗಿಲ್ಲಿ ಕೊಟ್ಟರು, ಗಿಲ್ಲಿ ಕಾವ್ಯ ಕೊಟ್ಟರು, ಕಾವ್ಯ ಧನುಷ್ ಕೊಟ್ಟರು, ಅವ್ರು ಇವ್ರಿಗೆ ಕೊಟ್ಟರು, ರಕ್ಷಿತಾ ರಘುವಣ್ಣ ಕೊಟ್ಟರು, ರಾಶಿಕಾ ಬೇರೆಯವ್ರಿಗೆ, ಎಲ್ಲರಿಗೂ ಅಲ್ಲಲ್ಲಿ ಕೊಟ್ಟರೆ ಅಲ್ಲಿಂದ ಸ್ಪರ್ಧಿಗಳು ಕೊಟ್ಟರು. ಆದರೆ ಸ್ವಲ್ಪ ತಲೆ ಉಪಯೋಗಿಸಿದಂಥ ಹೋರಾಟಗಾರ್ತಿ ಅಶ್ವಿನಿ ಗೌಡ ತಾನು ಕೊಡುವಂಥ ಒಂದು ಗಿಫ್ಟನ್ನು ಗಿಲ್ಲಿಗೆ ಕೊಟ್ಟು ಅದಾದ ನಂತರ ಅದು ಯಾವ ಲೆವೆಲ್ ಟರ್ನ್ ಮಾಡ್ತಂತೆ, ಇದು ನಾನು ಕೊಡುವಂಥ ಗಿಫ್ಟ್ ದಯವಿಟ್ಟು ಗಿಲ್ಲಿಯವರ ತಾಯಿಗೆ ತಲುಪಿಸ್ಬೇಕು, ಗಿಲ್ಲಿಯವರೇ ತಾಯಿಗೆ ತಲುಪಿಸ್ಬೇಕು. ಯಾಕಂದರೆ ಗಿಲ್ಲಿಯ ತಂದೆ ತಾಯಿ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಬಂದಾಗ ಅವರು ಆಡಿದಂಥ ಮಾತು, ಅವರು ಇದ್ದಂಥ ಒಂದು ರೀತಿ ನನಗೆ ತುಂಬ ಕನೆಕ್ಟ್ ಆಯಿತು, ನನಗೆ ಫ್ಯಾಮಿಲಿ ಮೆಂಬರ್ಸ್ ನೆನಪಾಯಿತು. ಹಾಗಾಗಿ ನಾನು ಕೊಡುವಂಥ ಗಿಫ್ಟ್ ಇದೆಯಲ್ಲ ಅದು ಗಿಲ್ಲಿಯವರ ತಂದೆ ತಾಯಿಗೆ ಸಲ್ಲಬೇಕು ಮತ್ತು ಗಿಲ್ಲಿ ನಿಮ್ಮ ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೋ ಎನ್ನುವಂಥ ಮಾತು ಹೇಳಿದ್ದನ್ನು ನೋಡ್ತಾ ಇದ್ರೆ ಈ ಬಿಗ್ ಬಾಸ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಪಾಲಿಟಿಕ್ಸ್ ಅಪ್ಲೈ ಆಯ್ತಾ ಎನ್ನುವುದು ಕೂಡ, ಅಂದರೆ ವೋಟ್ ಚೋರಿ ಮಾಡಲಿಕ್ಕೆ, ವೋಟನ್ನು ಕದಿಲಿಕ್ಕೆ, ವೋಟನ್ನು ಕನ್ವರ್ಟ್ ಮಾಡಲಿಕ್ಕೆ, ಈ ಆಟವನ್ನು ವೋಟಾಗಿ ಕನ್ವರ್ಟ್ ಮಾಡಲಿಕ್ಕೆ ಎಲ್ಲೋ ಒಂದು ಅಶ್ವಿನಿ ಗೌಡರು ಅತ್ಯಂತ ದೊಡ್ಡ ಟ್ಯಾಕ್ಟಿಕ್ಸ್ ಅನ್ನು ಉಪಯೋಗ ಮಾಡೋದನ್ನು ಕೂಡ ನನಗೆ ಬರ್ತಾ ಇರುವಂಥ ಮೊಟ್ಟ ಮೊದಲ ಒಂದು ಅನಿಸಿಕೆಯಾಗಿದೆ. ಹಾಗಾಗಿ ಇವತ್ತು ಬಿಟ್ಟಂಥ ಪ್ರೋಮೋದಲ್ಲಿ there is no doubt Gilli ಒಂದು ಕಡೆ ಇದ್ರೂ ಕೂಡ ಧ್ರುವಂತ್ ಮತ್ತು ಅಶ್ವಿನಿ ಅವರನ್ನ ಪ್ಯಾರಲಲ್ ಆಗಿ ಅವರನ್ನು ಅಷ್ಟೇ ಸಮಾನಕ್ಕೆ ತಂದು ಅದಾದ ನಂತರ ಜನರಿಗೊಂದು ಅಭಿಪ್ರಾಯ ಹಂಚಬೇಕು. ಇಲ್ಲ, ಗಿಲ್ಲಿಯ ಜೊತೆಗೆ ಧ್ರುವಂತ್ ಮತ್ತು ಅಶ್ವಿನಿ ಗೌಡರು ಕೂಡ ಸಮಾನಾಂತರವಾಗಿ ಫೈಟ್ ಮಾಡ್ತಾರೆ. ಇಲ್ಲಿ ಯಾರು ಗೆದ್ರು ಕೂಡ ಯಾರು ಕೂಡ ಕ್ವಶನ್ ಮಾಡಬಾರ್ದು. ಯಾಕಂದ್ರೆ ಇದು ಟಾಸ್ಕ್, ಬಿಗ್ ಬಾಸ್ ಮನೆಯ ಒಳಗಡೆ ಆಟ ಮತ್ತು ಎಲ್ಲವನ್ನು ಕೂಡ ನಾವು ಸ್ವೀಕಾರ ಮಾಡಬೇಕೆನ್ನುವಂಥ ದೃಷ್ಟಿಯಲ್ಲಿ ಇದೀಗ ಒಂದೊಂದೇ ಪ್ರೋಮೋನ ಬಿಡ್ತಾ ಇದ್ರೆ ಮುಂದಿನ ಪ್ರೋಮೋಗಳಲ್ಲಿ ಅಥವಾ ಮುಂದಿನ ಒಂದು ದಿನಗಳಲ್ಲಿ ಏನಾಗುತ್ತೆ? ಯಾಕಂದ್ರೆ ಈಗಾಗಲೇ ವೋಟಿಂಗ್ ಕೂಡ ಓಪನ್ ಆಗಿದೆ, ನಾಳೆ ಸಂಜೆ ತನಕ ಓಪನ್ ಆಗಿರುತ್ತೆ. ಬುಧವಾರದಿಂದ ಈ ಬಿಗ್ ಬಾಸ್ ಮನೆಯ ಒಳಗಡೆ ನಾಮಿನೇಟ್ ಆದಂಥ 6 ಸ್ಪರ್ಧಿಗಳಲ್ಲಿ ಒಬ್ಬರು ಮಿಡ್ ಡೇ ಎಲಿಮಿನೇಷನ್ ಆಗ್ತಾರೆ ಮತ್ತು ಮಿಕ್ಕ 5 ಜನ ಧ್ರುವಂತ್ ಅವರ ಜೊತೆ ಸೇರಿ 6 ಜನ ಫೈನಲ್ಗೆ ಹೋಗ್ತಾರೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.